Hi everyone, welcome back to my YouTube channel. ಇಂದಿನ ವಿಡಿಯೋದಲ್ಲಿ ಮುಂದಿನ ಪಾಠಗಳನ್ನ ನೋಡೋಣ. ಪಾಠ 11, ವೀರ ಅಭಿಮನ್ಯು. ಇದರಲ್ಲಿ ಕೇಳ್ಬೋದಾದಂತಹ ಪ್ರಶ್ನೆಗಳು. ಅಭಿಮನ್ಯುವಿನ ಹೆಂಡತಿ ಹೆಸರು ಉತ್ತರೆ. ಅಭಿಮನ್ಯುವಿನ ದೊಡ್ಡಪ್ಪನ ಹೆಸರು ಧರ್ಮರಾಯ. ಅಭಿಮನ್ಯುವಿನ ತಾಯಿಯ ಹೆಸರು ಸುಭದ್ರೆ. ಅಭಿಮನ್ಯುವಿನ ಸಾರಥಿಯ ಹೆಸರು ಸುಮಿತ್ರ. ಕೊಟ್ಟಿರುವ ಪದಗಳನ್ನು ಕೂಡಿಸಿ ಬರೆದಾಗ ನಾವು ಪ್ಲಸ್ ಏಕೆ ನಾವೇಕೆ, ಅವರು ಪ್ಲಸ್ ಏಕೆ ಅವರೇಕೆ, ಅವಳು ಪ್ಲಸ್ ಏಕೆ ಅವಳೇಕೆ, ಅದು ಪ್ಲಸ್ ಏಕೆ ಅದೇಕೆ. ನೆಕ್ಸ್ಟು ಪಾಠ 12, ಪ್ರವಾಸ ಹೋಗೋಣ. ಇದರಲ್ಲಿ ಕೇಳ್ಬೋದಾದಂಥ ಪ್ರಶ್ನೆಗಳು. ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ, ರೈಲು. ಹೊಂದಿಸಿ ಬರೆಯಿರಿ. ಹಂಪಿ ಕಲ್ಲಿನ ರಥ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರ ಗೋಲ್ ಗುಂಬಜ್, ಬೆಂಗಳೂರು ವಿಧಾನಸೌಧ. ಇಲ್ಲಿ ಸ್ಥಳಗಳಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿಸಿದ್ದಾರೆ. ಯಾರು ಯಾವ ಮಾತನ್ನು ಹೇಳಿರಬಹುದು ಎಂಬುದನ್ನು ಹೊಂದಿಸಿ. ಈ ಪಾಠ ಓದಿಕೊಂಡು ಬನ್ನಿ. ಶಿಕ್ಷಕರು ಹೇಳೋಂಥದ್ದು. ನಿನಗೆ ಅಂಗಿ ಹೊಲಿಯಲು 2 ಮೀಟರ್ ಬಟ್ಟೆ ಬೇಕು. ದರ್ಜಿ ಅಂದರೆ ಟೈಲರ್. ಹೊಲಕ್ಕೆ ಮಧ್ಯಾಹ್ನ ಬುತ್ತೀತ ರೈತ. ಅಮ್ಮ ಭಿಕ್ಷೆ ನೀಡಿ, ಭಿಕ್ಷುಕ ಕೇಳೋ ಅಂಥದ್ದು. ಒಂದು ಮಾರಿಗೆ 10 ರೂಪಾಯಿ. ಹೂವಾಡಗಿತ್ತಿ ಅಂದರೆ ಹೂ ಮಾರುವವರು ಹೇಳೋ ಅಂಥದ್ದು. ಮುಂದಿನ ಪಾಠ 13, ಚಿತ್ರಕಲೆ ಪದ್ಯ. ಈ ಚಿತ್ರಕಲೆ ಪದ್ಯವನ್ನು ರಚಿಸಿದವರು ಯಾರು? TS Nagaraja Shetty. ಚ ಅಕ್ಷರದಿಂದ ಪ್ರಾರಂಭವಾಗುವ ಪದದ ಉತ್ತರಗಳು ಬೇಕು ಈ ಪ್ರಶ್ನೆಗಳಿಗೆ. ಸುರಳಿ ಆಕಾರದಂತಿರುವ ಎಣ್ಣೆಯಲ್ಲಿ ಕರೆದ ತಿಂಡಿ ಚಕ್ಕುಲಿ. ಅನ್ನ ತಿನ್ನಲು ನೀನು ಇದನ್ನು ಬಳಸುತ್ತೀಯ ಚಮಚ. 4 ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ ಚೌಕಾಬಾರ. ಗಾಂಧಿಯವರು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಮುಷ್ಕರ ಚಳುವಳಿ. ಬಟ್ಟೆಯನ್ನು ನೇಯ್ಗೆ ಮಾಡಲು ಬಳಸುವ ಸಾಧನ ಚರಗ. ಮುಂದಿನ ಪಾಠ ಹುತಾತ್ಮ ಬಾಲಕ. ಸಮಾನಾರ್ಥಕ ಪದಗಳ ಜೋಡಿಯನ್ನು ಹೊಂದಿಸಿ ಬರೆಯಿರಿ. ಆಶ್ಚರ್ಯ, ಬೆರಗು, ಅಚ್ಚರಿ, ವಿಸ್ಮಯ. ಕಾಡು, ಅರಣ್ಯ, ಕಾನನ, ಅಡವಿ. ಸುಳಿವು, ಗುರುತು, ಕುರುಹು. ಕೊಟ್ಟಿರುವ ಪದಗಳ ಅರ್ಥವನ್ನು ಹೊಂದಿಸಿ. ನೆರವು ಸಹಾಯ, ಹರಸು ಶುಭಾಶಯ, ಅದ್ಭುತ ಆಶ್ಚರ್ಯ, ಕಸುಬು ಉದ್ಯೋಗ. ವಿರುದ್ಧಾರ್ಥಕ ಪದಗಳು. ಅಹಿಂಸೆ ಹಿಂಸೆ, ಕಿರಿಯ ಹಿರಿಯ, ಸಾಧ್ಯ ಅಸಾಧ್ಯ, ಬೇಕು ಬೇಡ.
ಮುಂದಿನ ಪಾಠ 15, ದುಡಿಮೆಯ ಗರಿಮೆ ಪದ್ಯ. ಈ ದುಡಿಮೆಯ ಗರಿಮೆ ಪದ್ಯವನ್ನು ರಚಿಸಿದವರು ವಿ.ಬಿ. ಕುಳರ್ಮವ. ಪ್ರಾಸಪದಗಳ ಜೋಡಿಯನ್ನು ಹೊಂದಿಸಿ. ಹಿಡಿಯುವೆನು, ನೀಡುವೆನು, ಬೆಳಗಿಸುವ, ತವಕಿಸುವ, ರೈತನಿಗೆ, ದಾತನಿಗೆ. ಪ್ರಾಸಪದ ಅಂದರೆ ರೈಮಿಂಗ್ ವರ್ಡ್ಸು. ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ. ಜನರನ್ನು ಸಲಹುವನು ರೈತ. ನೊಗವನ್ನು ಡ್ಯಾಶ್ದಿಂದ ಮಾಡುತ್ತಾರೆ ಮರ. ಬಟ್ಟೆಯ ಗಂಟನ್ನು ಡ್ಯಾಶ್ ಹೊರುತ್ತದೆ ಕತ್ತೆ. ಮೀನನ್ನು ಹಿಡಿಯಲು ಡ್ಯಾಶ್ ಬಳಸುತ್ತಾರೆ ಬಲೆ.
ಮುಂದಿನ ಪಾಠ 16, ಕನಸುಗಾರ ಕಲಾಂ. ಡಾಕ್ಟರ್ ಅಬ್ದುಲ್ ಕಲಾಮರ ಆತ್ಮಕಥನದ ಹೆಸರೇನು? ಅಗ್ನಿಯ ರೆಕ್ಕೆಗಳು. ಕೇಸರಿ, ಬಿಳಿ, ಹಸಿರು ಮೂರೂ ಬಣ್ಣ ನಡುವೆ ಚಕ್ರ. ಹಾಗಾದರೆ ನಾನು ಯಾರು? ನಮ್ಮ ರಾಷ್ಟ್ರಧ್ವಜ ತ್ರಿವರ್ಣ ಧ್ವಜ. ವಿರುದ್ಧಾರ್ಥಕ ಪದಗಳು: ಹಗುರ ಭಾರ, ಕಷ್ಟ ಸುಲಭ, ಮೇಲೆ ಕೆಳಗೆ. ಕೊಟ್ಟಿರುವ ಪದಗಳನ್ನು ಕೂಡಿಸಿ ಬರೆದಾಗ: ಮಾಡು ಪ್ಲಸ್ ಇಸು ಮಾಡಿಸು, ತಿನ್ನು ಪ್ಲಸ್ ಇಸು ತಿನ್ನಿಸು, ಓಡು ಪ್ಲಸ್ ಇಸು ಓಡಿಸು, ಬಿಡು ಪ್ಲಸ್ ಇಸು ಬಿಡಿಸು, ಆಡು ಪ್ಲಸ್ ಇಸು ಆಡಿಸು. ಪಾಠ 17, ಕಾಡಿನಲ್ಲೊಂದು ಸ್ಪರ್ಧೆ. ವಿರುದ್ಧಾರ್ಥಕ ಪದಗಳು: ಭಯ ನಿರ್ಭಯ, ಶತ್ರು ಮಿತ್ರ, ಸಂತೋಷ ಅಸಂತೋಷ, ಮುಕ್ತಾಯ ಆರಂಭ. ಕೊಟ್ಟಿರುವ ಪದಗಳನ್ನು ಕೂಡಿಸಿ ಬರೆದಾಗ: ರೈಲು ಪ್ಲಸ್ ಅನ್ನು ರೈಲನ್ನು, ನಾಡು ಪ್ಲಸ್ ಅನ್ನು ನಾಡನ್ನು, ಕಾಡು ಪ್ಲಸ್ ಅನ್ನು ಕಾಡನ್ನು, ಬಸ್ಸು ಪ್ಲಸ್ ಅನ್ನು ಬಸ್ಸನ್ನು, ಮಾತು ಪ್ಲಸ್ ಅನ್ನು ಮಾತನ್ನು. ಇಂದಿನ ವಿಡಿಯೋದಲ್ಲಿ ನಾಲ್ಕನೇ ತರಗತಿಯ ಕನ್ನಡ ಪಾಠಗಳ ಬಗ್ಗೆ ವಿವರಿಸಿದ್ದೇನೆ. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಕೂಡ ಮಾಡಿ. Thank you for watching.